ರೋಲಿಂಗ್, ಆ್ಯಕ್ಷನ್.
ಆಮೇಲೆ ಹೇಳು.
ಅಕ್ಕರೆ, ಏನು ಮಾಡ್ತಿದ್ದೀರಾ?
ಆಟ ಆಡ್ತಿದ್ದೀನಿ. ಅಲ್ಲ ಮಲ್ಲಿ, ಕೆಲಸ ಮಾಡೋ ಜಾಗ.
ಅಲ್ಲಿಂದ madam.
Silence. Ready, roll, action.
ನನಗೆ ಸಿಗಬೇಕಾಗಿರೋ ಪ್ರೀತಿ ಅನ್ನಿಸ್ತು. ನಾನು ಮಾತಾಡಬೇಕು ಅಂತಿದ್ದೀನಿ.
ಅಯ್ಯೋ, ಹೌದಾ? ನಿಮ್ಮ ಬಾಯಿ ಕಾಲು ಕೆಜಿ ಸಕ್ಕರೆ ಹಾಕ. ಎಂಥ ಒಳ್ಳೆ ವಿಷಯ ಹೇಳ್ತಿದ್ದೀರಾ ಅಕ್ಕರೆ. ಇದನ್ನು ಕೇಳಿ ನನ್ನ ಕಿವಿ ಪಾವನ ಆಗೋಯ್ತು ಅಂದ್ರೂ ತಪ್ಪಿಲ್ಲ. ನೀವು ಹೇಳಿದ್ದು ಕೇಳಿ ಅಷ್ಟು ಖುಷಿ ಆಗೋಯ್ತು. ಇರಿ, ನಾನು ಮೊದಲು ಹೋಗಿ ಈ ವಿಷಯನ ಬಾವ್ರಿಗೆ ಹೇಳ್ತೀನಿ.
ಏ, ಹಾಗೆಲ್ಲ ಏನು ಮಾಡಕ್ಕೆ ಹೋಗ್ಬೇಡ. ನಾನು ಅವ್ರಿಗೆಲ್ಲನೂ ಹೇಳಿದ್ದೀನಿ.
ಸರ್, ನಾನು ಆಲ್ರೆಡಿ ಎಲ್ಲನೂ ಹೇಳಿದೆ.
ನಾನು ಆಲ್ರೆಡಿ ಹೇಳಿದ್ದೀನಿ.
ಅವ್ರು ಕನ್ಫ್ಯೂಸ್ ಆಗ್ತಾರೆ. ಈಗ ಮತ್ತೆ
ಅದಕ್ಕೆ ನಾನು ಆಲ್ರೆಡಿ ಹೇಳಿದ್ದೀನಿ ಅಂತ.
ಹೇಳಿ ಹೇಳಿ. ನಿಮ್ಮ ಬಾವರ ಮಧ್ಯಾಹ್ನ ಡೀಲ್ ಆಗುತ್ತೆ ಅನ್ನಿ. ಮುರಿದು ಬಿದ್ದಿರೋ ಸಂಬಂಧ ಮತ್ತೆ ಸರಿ ಹೋಗುತ್ತೆ ಅನ್ನಿ.
ಮುಗೀತಾ ನಿಂದು? ಫೋನ್ ಇಡ್ತೀಯಾ ಈಗ?
ಆಯ್ತಕ್ಕ, ಗೊತ್ತಾಯ್ತು. ಸೇಮ್ ಓಲ್ಡ್ ಡೈಲಾಗು. ಓದ್ಕೋಬೇಕು ಅಲ್ವಾ, ಓದ್ಕೋತೀನಿ. Thank you so much. ಇಷ್ಟು ಒಳ್ಳೆ ಸುದ್ದಿ ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಯಿತು. ಲವ್ you ಅಕ್ಕ ಅಂತ ಒಂದು ಕಾಪಿ ಕೊಟ್ಟರು.
Love you too.
ಅದೇ, ಅದೇನು ಅಂತ ಸ್ವಲ್ಪ ಕ್ಲಿಯರಾಗಿ ಹೇಳಿ ಅಂತ. ನಿಮಗೆ ಬಾವ್ರ ಬಗ್ಗೆ ಏನು ಅನಿಸ್ತಾ ಇದೆ, ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ? ನಿಮ್ಮ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಎಲ್ಲನೂ ಸೂಕ್ಷ್ಮವಾಗಿ ಗಮನಿಸ್ತಾನೆ ಇದ್ದೀನಿ. ಮೊನ್ನೆ ಅಜ್ಜಿನ ನೋಡಿ ಬಂದಮೇಲೆ ನಿಮ್ಮ ಮನಸ್ಸಲ್ಲಿ ಏನೋ ಬದಲಾವಣೆ ಕಾಣಿಸ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಆದರೆ ಅದೇನು ಅಂತ ಗೊತ್ತಾಗ್ತಿಲ್ಲ. ಅದು ಅಲ್ಲದೆ ನೀವು ಬೇರೆ ನನಗೇನೋ ಅನಿಸ್ತಾ ಇದೆ, ಅವ್ರ ಜೊತೆ ಇರ್ಬೋದಲ್ವಾ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರಿ. ಅದರ ಅರ್ಥ ಏನು ಅಂತ ಸ್ವಲ್ಪ ಡೀಟೇಲಾಗಿ ಹೇಳ್ತೀರಾ? ಈ ಅಡ್ಡಗೋಡೆ ಮೇಲೆ ದೀಪ ಇಟ್ಟರೆ ಅದೇ ಪ್ರಾಬ್ಲಮ್, ಬೆಳಕು ಯಾವ ಕಡೆ ಬೀಳ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ಸ್ವಲ್ಪ ಕ್ಲಾರಿಟಿ ಕೊಡಿ ಅಕ್ಕರೆ.
ಕ್ಲಾರಿಟಿ.
ಹಾಂ, ಹೇಳಿ ಅಕ್ಕರೆ. ನಿಮಗೆ ಹೊಸದಾಗಿ ಮತ್ತೇನಾದರೂ ಅನಿಸ್ತಾ ಇದೆಯಾ? ಈಗೀಗ ನಿಮಗೆ ಈ ಥರ ಅನಿಸೋದು ಜಾಸ್ತಿ ಆಗಿದೆಯಲ್ಲ, ಅದಕ್ಕೆ ಕೇಳಿದೆ. ಈಗ ಲೇಟೆಸ್ಟ್ ಆಗಿ ಏನು ಅನಿಸ್ತು? ಏನು ಹೇಳಕ್ಕೆ ಫೋನ್ ಮಾಡಿದ್ರಾ? ಏನು ಸಮಾಚಾರ?
ನಾನು ಇವತ್ತು ಲೇಟಾಗಿ ಬರ್ತೀನಿ, ಮಕ್ಕಳು ಮಾತ್ರ ಬರ್ತಾರೆ, ಓಕೆ?
ಎಲ್ಲಿಗೆ ಹೋಗ್ತಿದ್ದೀರಾ ನೀವು? ಒಬ್ಬರೇನಾ ಇಲ್ಲ ಜೊತೆಗೆ ಭಾವನವರು ಇರ್ತಾರ? ಇರ್ತಾರೆ ಬಿಡಿ. ಹೌದು, ಏನು ಪ್ಲ್ಯಾನು, ಏನು ಪ್ರೋಗ್ರಾಮು? ಇಬ್ಬರು ಜಂಟಿಯಾಗಿ ಏನು ನಡೆಸ್ತಿದ್ದೀರಾ?
ತಾಯಿ, ನಿಮಗೆ ಈಗಲೇ ಎಲ್ಲನೂ ಹೇಳಲ್ಲ ನಾನು. ಸಸ್ಪೆನ್ಸ್ ಹಾಗೆ ಇರಲಿ. ಆಮೇಲೆ ಮನೆಗೆ ಬಂದು ಡೀಟೇಲಾಗಿ ಎಲ್ಲನೂ ಹೇಳ್ತೀನಿ, ಓಕೆನಾ?
ಸರಿ ಅಕ್ಕರೆ, ಇಷ್ಟೇ ಕಾದಿದ್ದೀನಿ, ಇನ್ನೊಂದು ಸ್ವಲ್ಪ ಕಾಯ್ತೀನಿ ಬಿಡಿ.
ಹ್ಞೂ, ಸರಿ, ಓಕೆ, ಬಾಯ್.
ಹಾಂ ಅಕ್ಕರೆ.
ಇದನ್ನು ಇದು ಕಿಡ್ನಾಪ್ ಆಗಿ ಮುಂಚೆ ನಾವು
ಹಾಂ, ಈಗ ಹೋದರೆ ಅಲ್ಲಿ ಆಕಾಶ.
ಹೌದಾ? ಎಂಥ ಟೈಮಲ್ಲಿ ಕಿಡ್ನಾಪ್?
ಓಕೆ ಸರ್.
ಹಾಂ.
ಮೇಡಮ್.